ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ನೋಡಿ, ಇವತ್ತು ಫಸ್ಟ್ ಟೈಮ್ ಬ್ಲೌಸ್ ಹೊಲಿಯುವಂಥವ್ರಿಗೆ ಈ ವಿಡಿಯೋ ತೋರಿಸ್ತಾ ಇದ್ದೀನಿ. ಫಸ್ಟ್ ಟೈಮ್ ಬ್ಲೌಸ್ ಹೊಲಿಯೋರಿಗೆ ಈ ಥರ ಸೈಡ್ ಫಿಟ್ಟಿಂಗಲ್ಲಿ ಹೆಚ್ಚು ಕಡಿಮೆ ಬರ್ತಾ ಇರುತ್ತೆ ಕೆಲವೊಂದು ಸತಿ. ಈ ಹೆಚ್ಚು ಕಡಿಮೆ ಬಂದಾಗ ಏನು ಮಾಡ್ಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೇನೆ. ಫಸ್ಟ್ ಟೈಮ್ ಟೈಲರಿಂಗ್ ಮಾಡೋರು ಬ್ಲೌಸ್ ಹೊಲಿಯೋರಿಗೆ ಒಂಥರ ಟೆನ್ಷನ್ ಆಗಿಬಿಡ್ತೈತಿ. ಈ ಥರ ಹೆಚ್ಚು ಕಡಿಮೆ ಬಂದಾಗ ಏನು ಮಾಡ್ಬೇಕಂತ ಗೊತ್ತಾಗೋದಿಲ್ಲ. ಎಷ್ಟೋ ಸತಿ ಕೆಟ್ಟು ಹೋಗ್ಬಿಡ್ತಾವೆ ಬ್ಲೌಸ್ ಅವು. ಆ ಥರ ಏನು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದನ್ನ ಸಿಂಪಲ್ಲಾಗಿ ಒಂದು ಟ್ರಿಕ್ಸ್ ಹೇಳ್ತೇನೆ ನಿಮಗೆ. ಇದು ತೋಳು ಹಚ್ಚಿರ್ತೇವಲ್ಲ, ತೋಳಿನ ಸೈಡ್ ಇರ್ತೈತಲ್ಲ, ಇದನ್ನು ಒಂದು ಅರ್ಧ ಇಂಚ್ ಸೈಡಾಗಿ ಹೊಲಿಗೆ ಹಾಕ್ಕೋಬೇಕು ಇದನ್ನ. ಯಾವ ಕಡೆ ಜಾಸ್ತಿ ಇರ್ತೈತೆ ನೋಡು, ಆ ಕಡೆ ಹೊಲಿಗೆ ಒಂದು ಕಡೆ ತೋಳಿನ ಭಾಗ ಕಡೆ ಈ ಥರ ಹೊಲಿಗೆ ಹಾಕಿದರೆ ಸೈಡ್ ಫಿಟ್ಟಿಂಗ್ ಕರೆಕ್ಟಾಗಿ ಬರ್ತೈತಿ. ಈ ಥರ ಇದು ಮಾಡೋದ್ರಿಂದ ಏನು ಮುದ್ದೆ ಆಗುತ್ತೆ, ಅದಾಗುತ್ತೆ, ಇದಾಗುತ್ತೆ ಅನ್ನೋ ಏನು ಟೆನ್ಷನ್ ಇಲ್ಲ. ತುಂಬ ಚೆನ್ನಾಗಿ ಬರ್ತದೆ. ಸ್ವಲ್ಪ ಅಷ್ಟೇ ಹೆಚ್ಚು ಕಡಿಮೆ ಆಗಿರ್ತೈತಲ್ಲ, ಸರಿ ಮಾಡಿದ್ರೆ ಸರಿ ಆಕೈತೆ ಅದು. ನೋಡಿ, ಮೊದಲು ಭಾಳ ಡಿಫ್ರೆನ್ಸ್ ಅನ್ಸಾಕತ್ತಿತ್ತು, ಇವಾಗ ನೋಡಿರಿ ಕರೆಕ್ಟಾಗಿ ಬರ್ತದೆ. ಸ್ವಲ್ಪ ಹಿಡಿದ್ರೆ ಸಾಕು, ಕರೆಕ್ಟಾಗಿ ಬಂದ್ಬಿಡ್ತೈತಿ. ನೋಡಿ, ಈ ಕಡೆಯೂ ಕೂಡ ಅಷ್ಟೇ ವೇರಿಯೇಷನ್ ಆಗೈತಿ ಇದ್ರೊಳಗೆ. ನೋಡಿ, ಇದು ಇಷ್ಟೇ ಹೆಚ್ಚಿಗೆ ಬಂದೈತಿ ಇದ್ರೊಳಗೆ. ನಿಮಗೆ ತೋರಿಸ್ಬೇಕು ಈ ವಿಡಿಯೋದೊಳಗೆ ಅಂತ ತಿಳ್ಕೊಂಡು ಇದನ್ನ ಈ ಥರ ಮಾಡಿದ್ದೆ. ನೋಡಿ, ಫಸ್ಟ್ ಟೈಮ್ ಬ್ಲೌಸ್ ಯಾರೋ ಹೊಲಿತಿದ್ರು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ಥರ ಏನು ಮಿಸ್ಟೇಕ್ ಆದರೂ ಸರಿ ಮಾಡ್ಬೋದು. ಈ ಥರ ಸ್ಲೀವ್ ಅಟ್ಯಾಚ್ ಮಾಡಿರ್ತೀವಲ್ಲ ಈ ಸೈಡ್, ಅದನ್ನೇನು ಮಾಡಬೇಕು, ಯಾವ ಕಡೆ ಜಾಸ್ತಿ ಇರ್ತೈತಿ ಆ ಭಾಗದೊಳಗೆ ಸ್ವಲ್ಪ ಈ ಥರ ಕ್ರಾಸಾಗಿ, ಮತ್ತು ಸ್ಟ್ರೇಟು ಹಾಕಬಾರ್ದು. ಈ ಥರ ಕ್ರಾಸ್ ಸ್ಲೀವ್ ಶೇಪ್ ಹೆಂಗೆ ಬಂದಿರ್ತೈತೆ ನೋಡು, ಅದು ಆ ಥರ ಇದನ್ನು ಎಲ್ಲ ತೊಗೋಬೇಕು. ಅಂದ್ರೆ ಕರೆಕ್ಟಾಗಿ ಬರ್ತೈತಿ. ಇಲ್ಲಾಂದ್ರೆ ಇದನ್ನ ಹಿಂಗೆ ಸ್ಟ್ರೇಟ್ ಹೊಲಿಗೆ ಹಾಕ್ಕೊಂಡ್ರೆ ಅಂದ್ರೆ ಮತ್ತೆ ಮುದ್ದೆ ಮುದ್ದೆ ಅದು ಬಂದುಬಿಡುತ್ತೆ. ಈಗ ನೋಡಿರಿ, ಏನು ಮುದ್ದೆ ಅಥವಾ ಏನು ಬರೋದಿಲ್ಲ, ಕರೆಕ್ಟಾಗಿ ನೀಟಾಗಿ ಬರ್ತೈತಿ ಇದು. ತೋರಿಸ್ತೀನಿ ನಿಮಗೆ. ನೋಡಿ, ಅಷ್ಟೇ ಹೊಲಿಗೆ ಹಾಕೋದ್ರಿಂದ ನೋಡಿ ಎಷ್ಟು ಕರೆಕ್ಟಾಗಿ ಬಂತು ಅಂತೇಳಿ. ಅದು ಕರೆಕ್ಟಾಗಿ ನೀಟಾಗಿ ಬರ್ತದೆ. ಸ್ವಲ್ಪ ಹಾಕೋದ್ರಿಂದ ಸ್ವಲ್ಪ ಸರಿಯಾಗಿಬಿಡ್ತೈತಿ ಇದು. ಮತ್ತು ಸೀದಾ ಗೀದಾ ತೊಗೊಂಡ್ರೈತಲ್ಲ ಮುದ್ದೆ ಈ ಥರ ಇದು ಸುಕ್ಕು ಬಂದುಬಿಡ್ತೈತಿ. ಇಲ್ಲಿ ಸ್ಟ್ರೇಟ್ ಹಾಕೋದ್ರಿಂದ ಈ ಥರ ಎಲ್ಲ ಸುಕ್ಕು ಬರೋದಿಲ್ಲ ಇದು. ಈ ಥರ ಹಾಕಿ ಜೋಡಿಸ್ಬಿಟ್ರೆ ಕರೆಕ್ಟಾಗಿ ಸೈಡ್ ಫಿಟ್ಟಿಂಗ್ ಈ ಥರ ಅಷ್ಟೇ. ಎಡಚ ಸೈಡ್ ಒಂದು ಹೊಲಿಗೆ ಹಾಕ್ಕೋಬೇಕು ಹಿಂಗೆ.
ಕರೆಕ್ಟಾಗಿ ಬ್ಲೌಸನ್ನು ಯಾವ ಥರ ಫಿಟ್ಟಿಂಗ್ ಮಾಡ್ಬೇಕಂತ ಫಸ್ಟ್ ಟೈಮ್ ಬ್ಲೌಸ್ ಹೊಲಿಯೋರಿಗೆ ಗೊತ್ತಿರೋಂಗಿಲ್ಲ, ಅದಕ್ಕಾಗಿ ತೋರ್ಸತ್ತೆ. ನಮ್ಮ ಹಳ್ಳಿಗಳೆಲ್ಲ ನಾವಂತೂ ಇದೇ ಥರ ಮಾಡೋದು. ಏನು ಮಾಡ್ತೇವೆ ಅಂತಂದ್ರೆ ಅಳತಿ ಬ್ಲೌಸನ್ನು ಇಟ್ಟು ಕಟ್ ಮಾಡಿರ್ತೀವಲ್ಲ ಮುಂಚೆ, ಆ ಥರ ಇದನ್ನ ಇದು ಮಾಡೋದು. ಸ್ಲೀವ್ ಇದಕ್ಕೆ ಈ ಥರ ಸ್ಲೀವ್ ತೋಳಿನ ಮುಂಭಾಗ ಎಷ್ಟು ಇರ್ತೈತೆ ನೋಡು, ಆ ಥರ ಇಲ್ಲೇ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡಿಕೊಂಡು ಇದು ಬಗಲಿರ್ತಲ್ಲ, ಬಗಲಿನ ಲೆಂತ್ ಎಷ್ಟೈತಿ ಅದನ್ನು ಮಾರ್ಕ್ ಮಾಡ್ಕೋಬೇಕು ನೋಡಿರಿ. ಕರೆಕ್ಟಾಗಿ ಈ ಥರ ಮಾಡ್ಕೊಂಡು ಸ್ಟ್ರೇಟಾಗಿ ಕರೆಕ್ಟಾಗಿ ಬರುತ್ತೆ, ಹೆಚ್ಚು ಕಡಿಮೆ ಬರೋದಿಲ್ಲ. ಇಲ್ಲಾಂದರೆ ಒಂದು ಸೈಡ ಅದು ಸೈಡ್ ಅದು ಹೋಗ್ಬಿಡ್ತದೆ. ಆವಾಗ ಬ್ಲೌಸು ಕರೆಕ್ಟ್ ಫಿಟ್ಟಿಂಗ್ ಹಾಕ್ಕೊಳ್ಳೋರಿಗೆ ಕುಂದ್ರಂಗಿಲ್ಲ ರೀ ಅದು. ಅದು ಕರೆಕ್ಟಾಗಿ ಸ್ಟ್ರೇಟಾಗಿ ಬರ್ಬೇಕದು, ಅಂದರೆ ಬ್ಲೌಸ್ ಕರೆಕ್ಟ್ ಆಗೈತಿ ಅಂತ ಅರ್ಥ ಅದು. ಫಿಟ್ಟಿಂಗ್ ಅವರು ಕೂಡ ಹಾಕ್ಕೊಂಡ್ರು ಕೂಡ ಕರೆಕ್ಟ್ ಫಿಟ್ಟಿಂಗ್ ಆಗೈತಿ ಅಂತ ಅರ್ಥ. ಸ್ಟ್ರೇಟ್ ಬರ್ಬೇಕದು, ಅಂದ್ರೆ ಕರೆಕ್ಟ್ ಫಿಟ್ಟಿಂಗ್ ಆಗಿರ್ತೈತೆ ಅಂತ. ಯಾರೆಲ್ಲ ನಮ್ಮ ಫಸ್ಟ್ ಟೈಮ್ ವಿಡಿಯೋ ನೋಡಾಕತ್ತೀರಲ್ಲ, ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಪ್ಲೀಸ್. ಮತ್ತು ಒಳ್ಳೆ ಒಳ್ಳೆ ವಿಡಿಯೋ ಬೇಕಾದರೆ ಮತ್ತೆ ತೋರಿಸ್ತೀವಿ ಅಂತ. ನೋಡಿರಿ, ನನ್ನ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಒಂದು ಲೈಕ್ ಕೊಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you for watching.